ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
NC Poddar jewellers, Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. NC Poddar jewellers, Hukkeri. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. 10 ಗ್ರಾಮಿಗೆ 200 ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, NC Potdar jewellers, Bazaar road, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ತಾಲೂಕಿನ ಹೆಬ್ಬಾಳ್ ಗ್ರಾಮದ ಶ್ರೀ ಮಹಾತ್ಮಾ ಬಸವೇಶ್ವರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಆಗಸ್ಟ್ 15ರಂದು ಬೆಳಗಿನ ಜಾವ ಸಂಘದ ಕಚೇರಿ ಆವರಣದಲ್ಲಿ ನಮ್ಮ ದೇಶ ರಕ್ಷಣೆ ಮಾಡುವ ಯೋಧ ಮಹಾಂತೇಶ್ ಗುಂಡಿ ಅವರ ವಿಶೇಷ ಆತಿಥ್ಯದಲ್ಲಿ ಸಂಘದ ಅಧ್ಯಕ್ಷ ಚನ್ನಬಸವ ಖೋತ್ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪ್ರಕಾಶ್ ನಿಲಜಿ, ನಿರ್ದೇಶಕರಾದ ಮಹೇಶ್ ಕಾಡಗಿ, ಚಂದ್ರಕಾಂತ್ ನಾಯಿಕ್, ಸುರೇಶ್ ಕಂಕನವಾಡಿ, ವಿನಯ್ ಪಾಟೀಲ್, ಅಪ್ಪಾಸಾಹೇಬ್ ಬಾಳಿಕಾಯಿ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಪರಪ್ಪ ಖೋತ್, ವ್ಯವಸ್ಥಾಪಕರಾದ ಸಿದ್ದೇಶ್ವರ ಸ್ವಾಮಿ, ಸಿಬ್ಬಂದಿಗಳಾದ ರಾಜು ಗುಡ್ಸಿ, ಅರುಣ್ ಚೌಗಲಾ, ರಾಜೇಂದ್ರ ವನ್ನೂರಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.